ಕೇದಾರನಾಥ ದೇವಾಲಯ ಶಿವನಿಗೆ ಅರ್ಪಿತವಾದ ಹಿಂದೂ ದೇವಾಲಯ ಇದಾಗಿದ್ದು, ಭಾರತದ ಉತ್ತರಾಖಂಡದ ಕೇದಾರನಾಥದಲ್ಲಿ ಮಂದಾಕಿನಿ ನದಿಯ ಸಮೀಪವಿರುವ ಗಡ್ವಾಲ್ ಹಿಮಾಲಯದ ವ್ಯಾಪ್ತಿಯಲ್ಲಿದೆ. ತೀವ್ರವಾದ ಹವಾಮಾನದ ಕಾರಣದಿಂದಾಗಿ ಈ ದೇವಸ್ಥಾನವು ಏಪ್ರಿಲ್ ಮತ್ತು ನವೆಂಬರ್ ತಿಂಗಳಿನೊಳಗೆ ತೆರೆದಿರುತ್ತೆ ಮತ್ತು ಚಳಿಗಾಲದಲ್ಲಿ ಕೇದಾರನಾಥ ದೇವಾಲಯದ ವಿಗ್ರಹವನ್ನ ಊಕಿಮಠಕ್ಕೆ ತರಲಾಗುತ್ತೆ ಮತ್ತು 6 ತಿಂಗಳುಗಳ ಕಾಲ ಅಲ್ಲಿ ಪೂಜಿಸಲಾಗುತ್ತೆ. ಶಿವನನ್ನ ಇಲ್ಲಿ ಭಗವಾನ್ ಕೇದಾರನಾಥ ಎಂದು ಪೂಜಿಸಲಾಗುತ್ತೆ. ಈ ದೇವಸ್ಥಾನವನ್ನ ನೇರವಾಗಿ ರಸ್ತೆಯ ಮೂಲಕ ತಲುಪಲು ಸಾಧ್ಯವಿಲ್ಲ ಮತ್ತು ಗೌರಿಕುಂಡದಿಂದ 17 ಕಿಲೋಮೀಟರ್ ಎತ್ತರದ ಹಾದಿಯಲ್ಲಿ ತಲುಪಬೇಕು. ಹಿಂದೂ ದಂತಕಥೆಗಳ ಪ್ರಕಾರ ಈ ದೇವಾಲಯವನ್ನ ಆರಂಭದಲ್ಲಿ ಪಾಂಡವರು ನಿರ್ಮಿಸಿದರು ಮತ್ತು ಇದು ಶಿವನ ಅತ್ಯಂತ ಪವಿತ್ರ ಹಿಂದೂ ದೇವಾಲಯಗಳಾದ 12 ಜ್ಯೋತಿರ್ಲಿಂಗಗಳಲ್ಲಿ ಒಂದು ಮತ್ತು 11ನೇ ಸ್ಥಾನವನ್ನ ಪಡೆದಿದೆ. ಪಾಂಡವರು ಕೇದಾರನಾಥದಲ್ಲಿ ತಪಸ್ಸು ಮಾಡುವ ಮೂಲಕ ಶಿವನನ್ನ ಸಂತೋಷ ಪಡಿಸುತ್ತಿದ್ದರು. ಈ ದೇವಾಲಯವು ಉತ್ತರ ಹಿಮಾಲಯದ ಭಾರತದ ಛೋಟಾ ಚಾರ್ ಧಾಮ್ ತೀರ್ಥಯಾತ್ರೆಯ ನಾಲ್ಕು ಪ್ರಮುಖ ಸ್ಥಳಗಳಲ್ಲಿ ಒಂದಾಗಿದೆ ಮತ್ತು ಪಂಚಕೇದಾರ ತೀರ್ಥಯಾತ್ರೆಯ ಸ್ಥಳಗಳಲ್ಲಿ ಮೊದಲನೆಯದು. ಈ ದೇವಾಲಯವು 12 ಜ್ಯೋತಿರ್ಲಿಂಗಗಳಲ್ಲಿ ಅತ್ಯಂತ ಎತ್ತರದ್ದು. ಇದು ತೇವರಂನಲ್ಲಿ ವಿವರಿಸಲಾದ 275 ಪಾದಲ್ ಪೆಟ್ರ ಸ್ಥಳಗಳಲ್ಲಿ ಒಂದು. ಈ ದೇವಾಲಯವನ್ನ ತಿರುಜ್ಞಾನ ಸಂಬಂಧರರ್, ಅಪ್ಪರರ್, ಸುಂದರರ್ ಮತ್ತು ಸೆಕ್ಯುಲರ್ ತಮ್ಮ ತೇವರಂ ಗ್ರಂಥಗಳಲ್ಲಿ ಹಾಡಿ ಹೊಗಳಿದ್ದಾರೆ. ಹಾಗಾದ್ರೆ ಬನ್ನಿ, ಕೇದಾರನಾಥ ದೇವಾಲಯದ ಇತಿಹಾಸ, ದಂತಕಥೆ, ದೇವಾಲಯದ ಬಗ್ಗೆಯೇ ತಿಳಿಯೋಣ. ಕೇದಾರನಾಥ ದೇವಾಲಯದ ಮೂಲಕ್ಕೆ ಸಂಬಂಧಪಟ್ಟ ಹಾಗೆ ಯಾವುದೇ ಸ್ಪಷ್ಟವಾದ ಕಥೆಯನ್ನ ನೋಡಲು ಸಾಧ್ಯವಿಲ್ಲ. ಆದ್ರೆ ಕೇದಾರನಾಥದ ಕುರಿತು ಪುರಾಣ ಗ್ರಂಥಗಳಲ್ಲಿ ಅನೇಕ ರೀತಿಯ ಉಲ್ಲೇಖವನ್ನ ಕಾಣಬಹುದು. ಈ ಕಥೆಗಳ ಪ್ರಕಾರ ಸತ್ಯಯುಗದಲ್ಲಿ ಒಮ್ಮೆ ವಿಷ್ಣುವು ನರ ಮತ್ತು ನಾರಾಯಣನಾಗಿ ಅವತರಿಸಿದರು ಮತ್ತು ಅಲಕಾನಂದ ನದಿಯ ದಡದಲ್ಲಿರುವ ನರ ಮತ್ತು ನಾರಾಯಣ ಪರ್ವತದ ಮೇಲೆ ತೀವ್ರ ತಪಸ್ಸು ಮಾಡಲು ಪ್ರಾರಂಭಿಸಿದರು. ಅವರ ತಪಸ್ಸಿನಿಂದ ಶಿವನು ಕಾಣಿಸಿಕೊಂಡನು ಮತ್ತು ವರವನ್ನ ಕೇಳಲು ಹೇಳಿದಾಗ, ಆಗ ನರ ಮತ್ತು ನಾರಾಯಣರು ಭಗವಾನ್ ಶಿವನನ್ನ ಕುರಿತು, "ಶಿವನೇ, ನಮಗೆ ಬೇರೇನೂ ಬೇಡ, ಇಲ್ಲಿ ಬಂದು ನೆಲೆಸಿ" ಎಂದು ಹೇಳಿದರು. ಆಗ ಭಗವಾನ್ ಶಿವನು ಶಿವಲಿಂಗದ ರೂಪದಲ್ಲಿ ಸ್ವತಃ ಪ್ರಕಟಗೊಳ್ಳುವುದಾಗಿ ವರವನ್ನ ನೀಡಿದನು ಮತ್ತು ಶಿವಲಿಂಗದ ರೂಪದಲ್ಲಿ ಸ್ವಯಂಭೂ ಸ್ಥಾಪನೆಯಾದನು. ಶಿವಲಿಂಗವು ಕಾಣಿಸಿಕೊಂಡ ಸ್ಥಳದಲ್ಲಿ ಕೇದಾರ ಎಂಬ ರಾಜನು ಇದ್ದನು ಮತ್ತು ಭೂಮಿಯ ಈ ಭಾಗವನ್ನ ಕೇದಾರ ಖಂಡ ಎಂದು ಕರೆಯಲಾಯಿತು. ಹಾಗಾಗಿ ಶಿವನ ಈ ಜ್ಯೋತಿರ್ಲಿಂಗವನ್ನ ಕೇದಾರನಾಥ ಎಂದು ಕರೆಯಲಾಯಿತು ಎಂದು ನಂಬಲಾಗಿದೆ.
ವೇದ ವೃತ್ತಾಂತಗಳ ಪ್ರಕಾರ ನರನಾರಾಯಣರ ಕೋರಿಕೆಯ ಮೇರೆಗೆ ಶಿವನು ಈ ಸ್ಥಳದಲ್ಲಿ ನೆಲೆಸಿದನು. ಆದರೆ ನಂತರದಲ್ಲಿ ದ್ವಾಪರ ಯುಗದಲ್ಲಿ ಈ ದೇವಾಲಯವು ಪಾಂಡವರೊಂದಿಗೆ ಸಂಬಂಧವನ್ನ ಹೊಂದಿದೆ. ಆದ್ರೆ ಪಾಂಡವರು ಮತ್ತು ಕುರುಕ್ಷೇತ್ರ ಯುದ್ಧದ ವೃತ್ತಾಂತವನ್ನ ನೀಡುವ ಮಹಾಭಾರತವು ಕೇದಾರನಾಥ ಎಂಬ ಯಾವುದೇ ಸ್ಥಳವನ್ನ ಅಥವಾ ದೇವಾಲಯವನ್ನ ಉಲ್ಲೇಖಿಸಿಲ್ಲ. ಕೇದಾರನಾಥದ ಕುರಿತಾದ ಒಂದು ಜನಪದ ದಂತಕಥೆಯು ಹಿಂದೂ ಮಹಾಕಾವ್ಯ ಮಹಾಭಾರತದ ನಾಯಕರಾದ ಪಾಂಡವರಿಗೆ ಸಂಬಂಧವನ್ನ ಹೊಂದಿದೆ. ಈ ಜನಪದ ಕಥೆಯ ಪ್ರಕಾರ ಕುರುಕ್ಷೇತ್ರ ಯುದ್ಧದ ನಂತರ ಪಾಂಡವರು ವ್ಯಾಸ ಮುನಿಯ ಸಲಹೆಯ ಮೇರೆಗೆ ಯುದ್ಧದ ಸಮಯದಲ್ಲಿ ತಮ್ಮ ಸಂಬಂಧಿಕರನ್ನ ಕೊಂದಿದ್ದಕ್ಕಾಗಿ ಮತ್ತು ಬ್ರಾಹ್ಮಣರನ್ನ ಹತ್ಯೆ ಮಾಡಿದ್ದಕ್ಕಾಗಿ ಶಿವನಿಂದ ಕ್ಷಮೆ ಕೇಳಲು ಇಲ್ಲಿಗೆ ಬಂದರು ಎಂದು ಹೇಳಲಾಗಿದೆ. ಇದನ್ನ ಅರಿತುಕೊಂಡ ಶಿವನು ಅವರನ್ನ ಕ್ಷಮಿಸಲು ಇಷ್ಟವಿಲ್ಲದೆ ಗೂಳಿಯಾಗಿ ರೂಪಾಂತರಗೊಂಡು ಬೆಟ್ಟದ ಮೇಲೆ ದನಗಳ ನಡುವೆ ಅಡಗಿಕೊಂಡನು ಎಂದು ಹೇಳಲಾಗಿದೆ. ಪಾಂಡವರು ಗೂಳಿಯ ರೂಪದಲ್ಲಿ ಶಿವನನ್ನ ಗುರುತಿಸಿದಾಗ ಆ ರೂಪದಲ್ಲಿದ್ದ ಶಿವನು ಕುಸಿದು ಕಣ್ಮರೆಯಾಗಲು ಯತ್ನಿಸಿದನು. ಆಗ ಭೀಮನು ಗೂಳಿಯ ಬಾಲ ಮತ್ತು ಹಿಂಗಾಲುಗಳಿಂದ ಎಳೆದನು. ಆದ್ರೆ ವೃಷಭ ರೂಪದ ಶಿವನು ಭೂಮಿಯಲ್ಲಿ ಕಣ್ಮರೆಯಾದನು ಮತ್ತು ನಂತರ 5 ಭಾಗಗಳಲ್ಲಿ ಮತ್ತೆ ಕಾಣಿಸಿಕೊಂಡನು. ಕೇದಾರನಾಥದಲ್ಲಿ ಗೋಣು ಮೇಲಕ್ಕೆತ್ತಲ್ಪಟ್ಟಿತು, ತುಂಗನಾಥದಲ್ಲಿ ತೋಳುಗಳು ಕಾಣಿಸಿಕೊಂಡವು, ರುದ್ರನಾಥದಲ್ಲಿ ಮುಖವು ಕಾಣಿಸಿಕೊಂಡಿತು, ಮಧ್ಯಮಹೇಶ್ವರದಲ್ಲಿ ನಾಭಿ ಮತ್ತು ಹೊಟ್ಟೆ ಹೊರಹೊಮ್ಮಿತು ಮತ್ತು ಕಲ್ಪೇಶ್ವರದಲ್ಲಿ ಕೂದಲು ಕಾಣಿಸಿಕೊಂಡಿತು. 5 ವಿಭಿನ್ನ ರೂಪಗಳಲ್ಲಿ ಈ ಪುನರಾವರ್ತನೆಯಿಂದ ಸಂತೋಷಗೊಂಡ ಪಾಂಡವರು ಶಿವನನ್ನು ಪೂಜಿಸಲು ಈ 5 ಸ್ಥಳಗಳಲ್ಲಿ ದೇವಾಲಯವನ್ನ ನಿರ್ಮಿಸಿದರು. ಈ 5 ಸ್ಥಳಗಳನ್ನ ಒಟ್ಟಾರೆಯಾಗಿ ಪಂಚಕೇದಾರ ಎಂದು ಕರೆಯಲಾಗುತ್ತೆ. ಈ ಕಥೆಯ ಒಂದು ರೂಪಾಂತರವು ಭೀಮನು ಗೂಳಿಯನ್ನ ಹಿಡಿಯುವುದಲ್ಲದೆ ಅದು ಕಣ್ಮರೆಯಾಗುವುದನ್ನ ತಡೆದನೆಂದು ಹೇಳುತ್ತೆ. ಪರಿಣಾಮವಾಗಿ ಗೂಳಿಯು 5 ಭಾಗಗಳಾಗಿ ವಿಭಜನೆಗೊಂಡು ಗರ್ವಾಲ್ ಪ್ರದೇಶದ ಕೇದಾರಖಂಡದ 5 ಸ್ಥಳಗಳಲ್ಲಿ ಕಾಣಿಸಿಕೊಂಡಿತು. ಪಂಚಕೇದಾರ ದೇವಾಲಯಗಳನ್ನು ನಿರ್ಮಿಸಿದ ನಂತರ ಪಾಂಡವರು ಮೋಕ್ಷಕ್ಕಾಗಿ ಕೇದಾರನಾಥದಲ್ಲಿ ಧ್ಯಾನವನ್ನ ಮಾಡಿದರು, ಯಜ್ಞವನ್ನ ಮಾಡಿದರು ಮತ್ತು ನಂತರ ಮಹಾಪಂಥಿ ಎಂಬ ಸ್ವರ್ಗೀಯ ಮಾರ್ಗದ ಮೂಲಕ ಸ್ವರ್ಗ ಅಥವಾ ಮೋಕ್ಷವನ್ನ ಪಡೆದರು. ಪಂಚಕೇದಾರ ದೇವಾಲಯಗಳನ್ನ ಉತ್ತರ ಭಾರತೀಯ ಹಿಮಾಲಯನ್ ದೇವಾಲಯ ವಾಸ್ತುಶಿಲ್ಪದಲ್ಲಿ ನಿರ್ಮಿಸಲಾಗಿದ್ದು, ಕೇದಾರನಾಥ, ತುಂಗನಾಥ ಮತ್ತು ಮಧ್ಯಮಹೇಶ್ವರ ದೇವಾಲಯಗಳು ಒಂದೇ ರೀತಿ ಕಾಣುತ್ತೆ. ಪಂಚಕೇದಾರ ದೇವಾಲಯಗಳಲ್ಲಿ ಶಿವನ ದರ್ಶನ ಯಾತ್ರೆಯನ್ನ ಪೂರ್ಣಗೊಳಿಸಿದ ನಂತರ ಬದ್ರಿನಾಥ ದೇವಾಲಯದಲ್ಲಿ ವಿಷ್ಣುವನ್ನ ಭೇಟಿ ಮಾಡುವುದು ಒಂದು ಅಲಿಖಿತ ಧಾರ್ಮಿಕ ವಿಧಿಯಾಗಿದೆ. ಇದು ಭಕ್ತನು ಶಿವನ ಆಶೀರ್ವಾದವನ್ನ ಕೋರಿದ್ದಾನೆ ಎಂಬುದಕ್ಕೆ ಅಂತಿಮ ದೃಢೀಕರಣ ಪುರಾವೆಯಾಗಿರುತ್ತೆ.
ದೇವಾಲಯದ ನಿರ್ಮಾಣಕ್ಕೆ ಸಂಬಂಧಪಟ್ಟ ಹಾಗೆ ಯಾವುದೇ ಲಿಖಿತ ಉಲ್ಲೇಖವನ್ನ ಕಾಣಲು ಸಾಧ್ಯವಿಲ್ಲ. ಗಂಗಾ ನದಿಯ ಉಪನದಿಯಾದ ಮಂದಾಕಿನಿ ನದಿಯ ದಡದಲ್ಲಿ ರಿಷಿಕೇಶದಿಂದ 223 ಕಿಲೋಮೀಟರ್ ದೂರದಲ್ಲಿ 3583 ಮೀಟರ್ ಎತ್ತರದಲ್ಲಿ ದಿನಾಂಕ ತಿಳಿದಿಲ್ಲದ ಕಲ್ಲಿನ ಕಟ್ಟಡ ಇದೆ. ಕೇದಾರನಾಥದ ಆರಂಭಿಕ ಉಲ್ಲೇಖಗಳಲ್ಲಿ ಒಂದು ಸ್ಕಂದ ಪುರಾಣದಲ್ಲಿ ಕಂಡುಬರುತ್ತೆ. ಇದು ಗಂಗಾ ನದಿಯ ಮೂಲದ ಬಗ್ಗೆ ವಿವರಿಸುವ ಕಥೆಯನ್ನ ಒಳಗೊಂಡಿದೆ. ಪಠ್ಯವು ಕೇದಾರನನ್ನ ಶಿವನು ತನ್ನ ಜಡೆ ಕೂದಲಿನಿಂದ ಪವಿತ್ರ ನೀರನ್ನ ಬಿಡುಗಡೆ ಮಾಡಿದ ಸ್ಥಳವೆಂದು ಹೆಸರಿಸುತ್ತೆ. ಮಾಧವನ ಸಂಕ್ಷೇಪ ಶಂಕರ ವಿಜಯವನ್ನ ಆಧರಿಸಿದ ಜೀವನ ಚರಿತ್ರೆಗಳ ಪ್ರಕಾರ 8ನೇ ಶತಮಾನದ ತತ್ವಜ್ಞಾನಿ ಆದಿಶಂಕರರು ಕೇದಾರನಾಥದ ಬಳಿಯ ಪರ್ವತಗಳಲ್ಲಿ ನಿಧನರಾದರು. ಆನಂದಗಿರಿಯ ಪ್ರಾಚೀನ ಶಂಕರ ವಿಜಯವನ್ನ ಆಧರಿಸಿದ ಇತರ ಜೀವನ ಚರಿತ್ರೆಗಳು ಅವರು ಕಾಂಚಿಪುರಂನಲ್ಲಿ ನಿಧನರಾದರು ಎಂದು ಹೇಳುತ್ತವೆ. ಶಂಕರರ ಮರಣದ ಸ್ಥಳವನ್ನ ಗುರುತಿಸುವ ಸ್ಮಾರಕದ ಅವಶೇಷಗಳು ಕೇದಾರನಾಥದಲ್ಲಿ ಕಂಡುಬರುತ್ತೆ. ಗಹದವಳ ಮಂತ್ರಿ ಭಟ್ಟ ಲಕ್ಷ್ಮೀಧರ ಬರೆದ ಕೃತ್ಯಕಲ್ಪತರುವಿನಲ್ಲಿ ಇದನ್ನ ಉಲ್ಲೇಖಿಸಿದಾಗ 12ನೇ ಶತಮಾನದ ವೇಳೆಗೆ ಕೇದಾರನಾಥವು ಖಂಡಿತವಾಗಿಯೂ ಒಂದು ಪ್ರಮುಖ ಯಾತ್ರಾ ಕೇಂದ್ರವಾಗಿತ್ತು. ಆದಿಶಂಕರರು ಬದರಿನಾಥ ಮತ್ತು ಉತ್ತರಾಖಂಡದ ಇತರ ದೇವಾಲಯಗಳೊಂದಿಗೆ ಈ ದೇವಾಲಯವನ್ನ ಕೂಡ ಪುನರ್ಜೀವನಗೊಳಿಸಿದ್ದಾರೆಂದು ನಂಬಲಾಗುತ್ತೆ. ಅವರು ಕೇದಾರನಾಥದಲ್ಲಿ ಮಹಾಸಮಾಧಿಯನ್ನ ಪಡೆದಿದ್ದಾರೆ ಎಂದು ನಂಬಲಾಗಿದೆ. ಲಿಂಗದ ರೂಪದಲ್ಲಿ ಕೇದಾರನಾಥದ ಪ್ರಧಾನ ವಿಗ್ರಹವು ಹೆಚ್ಚು ತ್ರಿಕೋಣ ಆಕಾರದಲ್ಲಿ ಇರುತ್ತೆ. 3.6 ಮೀಟರ್ ಸುತ್ತಳತೆ ಮತ್ತು 3.6 ಮೀಟರ್ ಎತ್ತರವಿರುವ ಪೀಠವನ್ನ ಹೊಂದಿದೆ. ದೇವಾಲಯದ ಮುಂದೆ ಒಂದು ಸಣ್ಣ ಕಂಬಗಳ ಸಭಾಂಗಣವಿದೆ. ಇದರಲ್ಲಿ ಪಾರ್ವತಿ ಮತ್ತು 5 ಪಾಂಡವ ರಾಜಕುಮಾರರ ವಿಗ್ರಹಗಳು ಇದೆ. ಕೇದಾರನಾಥದ ಸುತ್ತಲೂ 4 ದೇವಾಲಯಗಳು ಇವೆ. ಅವುಗಳೆಂದ್ರೆ ತುಂಗನಾಥ, ರುದ್ರನಾಥ, ಮಧ್ಯಮಹೇಶ್ವರ ಮತ್ತು ಕಲ್ಪೇಶ್ವರ. ಇವು ಪಂಚಕೇದಾರ ಯಾತ್ರಾ ಸ್ಥಳಗಳನ್ನ ರೂಪಿಸುತ್ತೆ. ಕೇದಾರನಾಥ ದೇವಾಲಯದೊಳಗಿನ ಮೊದಲ ಸಭಾಂಗಣವು 5 ಪಾಂಡವ ಸಹೋದರರಾದ ಕೃಷ್ಣ, ಶಿವನ ವಾಹನ ನಂದಿ ಮತ್ತು ಶಿವನ ಕಾವಲುಗಾರರಲ್ಲಿ ಒಬ್ಬರಾದ ವೀರಭದ್ರನ ಪ್ರತಿಮೆಯನ್ನ ಒಳಗೊಂಡಿದೆ. ದ್ರೌಪದಿ ಮತ್ತು ಇತರ ದೇವತೆಗಳ ಪ್ರತಿಮೆಗಳನ್ನ ಸಹ ಮುಖ್ಯ ಸಭಾಂಗಣದಲ್ಲಿ ಇರಿಸಲಾಗಿದೆ. ದೇವಾಲಯದ ಅಸಾಮಾನ್ಯ ವೈಶಿಷ್ಟ್ಯವೆಂದರೆ ತ್ರಿಕೋಣ ಕಲ್ಲಿನ ಲಿಂಗದಲ್ಲಿ ಕೆತ್ತಿದ ಮನುಷ್ಯನ ತಲೆ. ಇನ್ನು ದೇವಾಲಯದ ಹಿಂದೆ ಆದಿಶಂಕರರ ಸಮಾಧಿ ಮಂದಿರ ಇದೆ. ಕೇದಾರನಾಥ ದೇವಾಲಯದ ಪ್ರಧಾನ ಅರ್ಚಕರು ರಾವಲ್ ಎಂದು ಕರೆಯಲ್ಪಡುವ ಕರ್ನಾಟಕದ ವೀರಶೈವ ಸಮುದಾಯಕ್ಕೆ ಸೇರಿರುವವರು ಆಗಿರುತ್ತಾರೆ. ಆದ್ರೂ ಬದ್ರಿನಾಥ ದೇವಾಲಯಕ್ಕಿಂತ ಭಿನ್ನವಾಗಿ ಕೇದಾರನಾಥ ದೇವಾಲಯದ ಪ್ರಧಾನ ಅರ್ಚಕರು ಇಲ್ಲಿ ಪೂಜೆಗಳನ್ನ ಮಾಡುವುದಿಲ್ಲ. ಬದಲಾಗಿ ಪೂಜೆಗಳನ್ನ ರಾವಲ್ ಅವರ ಸೂಚನೆಯ ಮೇರೆಗೆ ಅವರ ಸಹಾಯಕರು ಮಾಡುತ್ತಾರೆ.
ಕೇದಾರನಾಥದ ಸುತ್ತಲೂ ಪಾಂಡವರ ಅನೇಕ ಚಿಹ್ನೆಗಳು ಇವೆ. ರಾಜ ಪಾಂಡು ಪಾಂಡುಕೇಶ್ವರದಲ್ಲಿ ನಿಧನರಾದರು. ಇಲ್ಲಿನ ಸ್ಥಳೀಯರು ಪಾಂಡವಲೀಲ ಎಂಬ ನೃತ್ಯವನ್ನ ಮಾಡುತ್ತಾರೆ. ಪಾಂಡವರು ಸ್ವರ್ಗಕ್ಕೆ ಹೋದ ಪರ್ವತದ ತುದಿಯನ್ನ ಸ್ವರ್ಗರೋಹಿಣಿ ಎಂದು ಕರೆಯುತ್ತಾರೆ. ಇದು ಬದ್ರಿನಾಥದಿಂದ ದೂರದಲ್ಲಿದೆ. ಪಾಂಡವರಲ್ಲಿ ಹಿರಿಯನಾದ ಯುಧಿಷ್ಠಿರನು ಸ್ವರ್ಗಕ್ಕೆ ಹೊರಡುವಾಗ ಅವನ ಒಂದು ಬೆರಳು ಭೂಮಿಯ ಮೇಲೆ ಬಿದ್ದಿತ್ತು. ಆ ಸ್ಥಳದಲ್ಲಿ ಯುಧಿಷ್ಠಿರನು ಹೆಬ್ಬೆರಳಿನ ಗಾತ್ರದ ಶಿವಲಿಂಗವನ್ನ ಸ್ಥಾಪಿಸಿದನು. ಇನ್ನು ಮಹಿಷ ರೂಪವನ್ನ ಪಡೆಯಲು ಶಿವ ಮತ್ತು ಭೀಮ ಗದೆಗಳೊಂದಿಗೆ ಹೋರಾಡಿದರು. ಭೀಮನಿಗೆ ಪಶ್ಚಾತ್ತಾಪವಾಯಿತು. ಅವನು ಶಿವನ ದೇಹವನ್ನ ತುಪ್ಪದಿಂದ ಮಸಾಜ್ ಮಾಡಲು ಪ್ರಾರಂಭಿಸಿದನು, ಅಂದ್ರೆ ಲೇಪನವನ್ನಾಗಿ ಮಾಡಲು ಪ್ರಾರಂಭಿಸಿದನು. ಈ ಘಟನೆ ನೆನಪಿಗಾಗಿ ಇಂದಿಗೂ ಕೂಡ ಈ ತ್ರಿಕೋನ ಶಿವಲಿಂಗವನ್ನ ತುಪ್ಪದಿಂದ ಲೇಪಿಸಲಾಗುತ್ತೆ.